மது இது அவரு கல் கலர் மதையாக அதரே நான் இவ்வளோக்கெண்ட் பிடி ஏன்னா ஹன்னெண்டு வர்ஷ் இந்த அவரு இப்போ அவன் அவனும் நம்ம இதை அன்னெண்டு வர்ஷ நம்ம இருந்தவன் கல்வ இவ்ளோ கல்வி இப்போ கலர் கலர் மதையாத்திர அது பற்றி நான் ಅವಳಿಗೆ ಕ ಇದೇ ದೊರಡೆ ಮಾಡ್ಕೊಳ್ಳೋದು ಇದೇ ದೇಶಕ್ಕೆ ದ್ರೋಹ ಮಾಡೋದು ವಂಚನೆ ಮಾಡೋದು ಅವ್ರಿಗೆ ಅದೇ ಕಸಬು ಅವಳಿಗೆ ಮಾನ ಏನು ಇಲ್ಲ ನಮ್ಮ ಕುಟುಂಬದ ಮಾನ ಮರ್ಯಾದೆ ತೆಗೆದು ಬಿಟ್ಲ ಹಾಂ ಅವಳನ್ನು ಅವಳನ್ನು ನಂಗೆ ಆಗೋದಿಲ್ಲ ಅವಳು ಎಂದೂ ಉದ್ಧಾರ ಆಗೋದಿಲ್ಲ ಹಾಂ ಮತ್ತು ಅವಳು ಮಾಡುವಂಥ ಕೆಲವು ಕೆಲಸಗಳಿಗೆಲ್ಲ ನಾನು ಒಪ್ಪಿಗೆ ಕೊಡಲಿಲ್ಲ ಅಂತೇಳಿ ಮೋಸ ವಂಚನೆಯಲ್ಲಿ ಇದ್ದಳು ನಾನು ಸ್ವಲ್ಪ ಸತ್ಯ ನ್ಯಾಯ ಧರ್ಮದಲ್ಲಿ ಇರುವನು ಹಾಂ ನನ್ನ ಸತ್ಯ ಧರ್ಮದಲ್ಲಿ ಇರುವನು ಮತ್ತು ನನ್ನ ಹಿರಿಯ ಮಗಳು ಗಾಯತ್ರಿ ಸಹ ಹುಳು ಸಮ ಗೌರವದಿಂದ ಗೌರವದಿಂದ ಮರ್ಯಾದಿಂದ ಬಾಳುವವಳು ಅವಳು ಎಲ್ಲೋ ಒಂದು ಟೀಚರ್ ಕೆಲಸ ಮಾಡಿಕೊಂಡು ಎಲ್ಲೋ ಶಾಲೆ ಸ್ಕೂಲು ಪಾಠ ಹೊಲಿಗೆ ಮಾಡಿಕೊಂಡು ಜೀವನ ಜೀವನಾರ್ಥ ಅವಳ ಮೇಲೆ ಒಂದು ಸುಳ್ಳು ಅಪವಾದ ಹಾಕಿದ್ರು ದುಡ್ಡು ದುಡ್ಡು ಅಂತ ಅಂತೇಳಿ ಮತ್ತು ಒಳ್ಳೆಯ ವೇದಿಕೆಗಳಿಗೆ ಸಿಕ್ಕಿತ್ತು ಆ ಒಂದು ಬದಿಕ ವಾಸ ವೇದಿಕೆ ಇವಳು ಸಿಕ್ಕಿದಾಗ ಇವಳಿಗೆ ಹೇಳೋ ಒಂದು ಒಳ್ಳೆ ಅವಕಾಶ ಇದ್ದಿತ್ತು ಇವಳು ಹೇಳಲೇ ಇಲ್ಲ ಇವಳು ಇವಳದ್ದೇ ಒಂದು ಕೀರ್ತಿ ಬರಬೇಕು ಅಪರ ಇವಳದ್ದೇ ಒಂದು ನಾನು ತಾನೇ ಎಲ್ಲವನ್ನು ಮನೆಯನ್ನು ನಡ್ಕೊಂಡು ಹೋಗ್ತಾ ಇದ್ದೇನೆ ನಾನು ನನ್ನ ಈ ಕುಟುಂಬ ನಾನೇ ನಡ್ಕೊಂಡು ಅಂತ ಸುಳ್ಳು ಸುಳ್ಳು ವರದಿಯನ್ನು ಕೊಡ್ತಾಳೆ ಈ ಪಾತ್ರೆ ನಾನು ಈ ಪಾತ್ರೆ ಮುಗಿ ಎಂದಿಗೂ ನಾನು ಕ್ಷಮೆ ಕೊಡುವುದಿಲ್ಲ ಅವಳು ಒಂದು ಕೃಮಿ ಇದ್ದಂಗೆ ಹೇ ದೇಶಕ್ಕೆ ಮಾದಕ್ಕವಳು ಮತ್ತು ಅವಳು ಮಾಡುವಂಥ ಎಲ್ಲ ಕೃತ್ಯಗಳನ್ನು ಈ ಗೋವಿಂದ ಐದು ಕೋಟಿ ಗೋವಿಂದ ಪೂಜೆ ಹಗರಣದಲ್ಲಿ ಅವಳು ಕೋಟಿ ಕೋಟಿ ಹಣ ಹೊಡೆದು ಸಾಬೀತಾಗಿದೆ ಅದು ಅದರ ಅವಳಿಗೆ ಮತ್ತೆ ಅವಳಿಗೆ ಈ ಈ ಕೋಟಿ ಹಣವನ್ನು ಹೊಡೆದ ಕಾರಣ ಮತ್ತು ಬೇರೆ ಬೇರೆ ಬ್ಯಾಂಕಲ್ಲಿ ಬೇರೆ ಬೇರೆ ಎಲ್ಲ ಡಿವೈಡ್ ಮಾಡಿ ಆ ಕೋಟಿ ಕೋಟಿ ಹಣ ಮಾಡಿದ ಡಿವೈಡ್ ಲಕ್ಷ ಲಕ್ಷ ಡಿವೈಡ್ ಮಾಡಿ ನನ್ನ ಹೆಸರು ನನ್ನ ಹೆಂಡತಿ ಹೆಸರಲ್ಲಿ ಮತ್ತು ಶ್ರೀಕಾಂತ್ ಹೆಸರಲ್ಲಿ ಚೈತನ್ಯ ಹೆಸರಲ್ಲಿ ಹೀಗೆ ಪಡ್ಡ್ಯ ಹುಡುಗರ ಹೆಸರನ್ನೆಲ್ಲ ಡಿಪಾಸಿಟ್ ಮಾಡಿ ಆ ಡಿಪಾಸಿಟ್ ಮಾಡಿದ ಬಾಂಡ ಮೇಲೆ ಮತ್ತೆ ಸಾಲ ತೆಗೆದು ಆ ಸಾಲ ಆ ಸಾಲದಿಂದ ಬರುವ ಬಡ್ಡಿಯಲ್ಲಿ ಅವಳು ವಂಚನೆ ಮಾಡಿದ್ದಾರೆ ವಂಚನೆ ಮಾಡಿ ತಿಂತಾ ಇದ್ದಾರೆ ಮತ್ತು ಇವಳು ಈ ದೇಶಕ್ಕೆ ಒಂದು ಮಾದಕ ಇವಳು ಮತ್ತು ಇವಳು ನನ್ನ ಮಗಳಂತ ಹೇಳ್ಕೊಂಡು ನಾಚಿ ಆಗ್ತದೆ ಪಾಪಿ ಹುಡುಗಿಯವಳು ಇವಳು ಎಂದಿಗೂ ಜೀವಮಾನ ಇವಳು ಯಾವತ್ತೂ ನಮ್ಮ ನಮ್ಮ ಬಾಳಿನಲ್ಲಿ ಬರಲೇ ಬರಲೇಕೂಡದು ಇಂಥವರಿಗೆಲ್ಲ ಜನ ಸಪೋರ್ಟ್ ಕೊಡ್ತಾರಲ್ಲ ಇದು ಅವಳು ಒಂದು ಕ್ರಿಮಿನಲ್ ಜನ ಇದಕ್ಕೆ ಮನ್ನಣೆ ಕೊಡಬಾರದು ಮತ್ತು ಅವಳ ಸುಳ್ಳು ಹೇಳಿಕೆ ವರದಿಗಳಿಗೆ ಯಾವುದೇ ಮನ್ನಣೆ ಕೊಡಬಾರದು ಅವಳು ಒಂದು ಮತ್ತು ಅವಳು ಮತ್ತು ಬೇರೆ ಮಾಡಬೇಡದ್ದೆಲ್ಲ ಕಟ್ಟೆಗಳು ಮಾಡಿದೆ ಆ ಸೈನಿಕರಿಗೆ ದುಡ್ಡು ಕೊಟ್ಟು ಒಂದು ಒಂದು ಹೆಮ್ಮೆ ಆದರೆ ಅವಳು ಸ್ವಂತ ದುಡ್ಡಿನಲ್ಲಿ ಕೊಟ್ಟಿದ್ದರೆ ಅಥವಾ ಸ್ವಂತ ದುಡ್ಡಿನ ಅವರು ಕಷ್ಟಪಟ್ಟ ದುಡ್ಡಿನ ಒಂದು ಐವತ್ತು ಸಾವಿರ ಕೊಟ್ಟಿದ್ದು ನನಗೆ ಸಂತೋಷ ಇತ್ತು ಇದು ಯಾರದ ತಲೆಬರು ದುಡ್ಡಿನಲ್ಲಿ ಕೊಡುವುದು ನ್ಯಾಯ ಮಾಡ್ತಾರೆ ಗೋವಿಂದ ಪೂಜೆ ಐದು ಕೋಟಿ ಆ ಕೋಟಿ ಏಳೆಂಟು ಕೋಟಿ ಹೊಡೆದಿದ್ದಾಳೆ ಅದರಿಂದ ಗೋವಿಂದ ಪೂಜೆಯ ಹೇಗೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ಪಾಪ ಅವರಿಗೂ ಸಹ ಈ ಹಗರಣದಲ್ಲಿ ಅವರಿಗೂ ನ್ಯಾಯ ಸಿಗುವಾಗ ದೊಡ್ಡ ಮಗಳು ಸುಮ್ಮನೆ ನನ್ನ ದೊಡ್ಡ ಮಗಳು ಏನಂದರೆ ಅವಳು ಮರ್ಯಾದೆಯಿಂದ ಬರ್ತಾಳೆ ಬದುಕುತ್ತಾಳೆ ಮರ್ಯಾದೆಯಿಂದ ಬಾಡ್ತಾರೆ ಮತ್ತು ನನ್ನ ದೊಡ್ಡ ಮಕ್ಕಳನ್ನ ಕಂಡ್ರೆ ನನ್ನ ನನ್ನ ಹೆಂಡತಿಗೆ ಆಗುವುದಿಲ್ಲ ಅಂದರೆ ಅವಳ ಚೈತನ ತಾಯಿಗೆ ಆಗುವುದಿಲ್ಲ ಅಂದರೆ ಅವಳು ಮರ್ಯಾದೆಯಿಂದ ಬಾಡ್ತಾಳೆ ಇವಳಾಗಿ ಮೋಸ ವಂಚನೆ ಮಾಡುವಳಲ್ಲ ಹಾಂ ಇವಳಾಗಿ ಮೋಸ ವಂಚನೆ ಮಾಡುವಳ ಮಾಡುವಳಲ್ಲ ಅವಳು ಎಲ್ಲೋ ಒಂದು ಶಾಲೆ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹುಡುಗಿ ಮಾಡಿಕೊಂಡು ಪಾಠಗಿಟ್ಟು ಹೇಳ್ಕೊಂಡು ಮರ್ಯಾದೆಯಿಂದ ಗೌರವದಿಂದ ನನ್ನಾಗಿ ಛಲವಾದಿ ಅವಳು ನಾನು ಗೌರವದಿಂದ ಬದುಕಬೇಕು ಗೌರವದಿಂದ ಬಾಳಬೇಕು ನಮ್ಮ ತಂದೆಗೆ ಒಂದು ಹೆಸರು ತಲುಪು ಅದು ನಮ್ಮ ನನ್ನ ತಂದೆ ಬಾಲ ನಾಯಕ ಅವರು ಗೌರವ ಮಾಸ್ಟರ್ ಆಗಿ ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ಪಾಠ ಹೇಳಿಕೊಟ್ಟ ನನ್ನ ತಂದೆ ಜೀವನಂತ ಬಾಲ್ಯ ಮಾಡಿಸ್ರು ನನ್ನ ತಂದೆ ತುಂಬ ಹೆಸರುವಾಸಿ ಆದರು ಆ ಅಜ್ಜನ ಹೆಸರು ಉಳಿಸ್ಬೋದು ನನ್ನ ಹಿರಿಮಗಳು ಅದು ಕರ್ತವ್ಯ ಅದನ್ನು ನನ್ನ ಭಾವನೆ ಇಟ್ಟುಕೊಂಡು ನನ್ನ ಅಜ್ಜ ಗೌರವದಿಂದ ಬರೆದಿದ್ರು ನನ್ನ ಅಪ್ಪನೂ ಏನೋ ಏನೋ ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು ದೋಸೆ ಹೊಯ್ಕೊಂಡು ಟೀ ಕಾಫಿ ಮಾಡಿಕೊಂಡು ಈ ಹೋಟೆಲ್ ಗ್ಲಾಸ್ ತೊಳ್ಕೊಂಡು ಜೀವನ ಮತ್ತೆ ಒಂದು ಸತ್ ಅನ್ನ ಹಾಕೋ ಯೋಗ್ಯತೆ ಇವಳಿಗಿಲ್ಲ ಇವಳು ಜನ್ಮತ್ತೆ ನನ್ನ ಹೆಂಟಿ ಇದ್ದಲ್ಲ ಅವಳು ಬ ಅವಳು ಮನೆ ತ ಕೋಟಿ ಕೋಟಿ ಗೊಂದಿಬುರದಲ್ಲಿ ಐದು ಕೋಟಿ ಹಾಕೋಣದಲ್ಲಿ ಕೋಟಿ ಕೋಟಿ ಹಣ ಹೊಡೆದಿದ್ದಲ್ಲ ಆ ಹಣ ತಂದು ಇವಳು ಕೈ ಕೊಟ್ಟಿದ್ದಾಳೆ ಅದರಿಂದ ಇವಳು ಮೆರಿತಾಳೆ ಇವಳಿಗೆ ಗಂಡ ಬೇಡ ಮಕ್ಕಳು ಬೇಡ ಗಂಡನ ಗೌರವ ಮನೆ ಬೇಡ ಇವಳಿಗೆ ಗಂಡನನ್ನು ಕಟ್ಟಿಕೊಂಡು ಸ್ವಾಭಿಮಾನದಿಂದ ಬದುಕಬೇಕು ಅಂದ್ರೆ ಮನೆಯಿಂದ ಬರಬೇಕಂದ್ರೆ ಅವಳಿಗೆ ಇದಿಲ್ಲ ಮಗಳಿಗೆ ಸಪೋರ್ಟ್ ಕೊಡ್ತಾ ಹೋದ ಅವಳಿಗೆ ಐದು ಐದು ಕೋಟಿ ಐದು ಕೋಟಿ ರೂಪಾಯಿ ಹಗರಣದಲ್ಲಿ ಮನೆಯಲ್ಲೇ ಹಣದ ರಾಶಿ ಹೇಳಿ ಆಗ್ತಿತ್ತು ಮಗಳೇ ನೀನು ಮಾಡಿ ತಪ್ಪು ಅಂತ ಎಂದು ಮಗಳಿಗೆ ಹೇಳಿದವಳಲ್ಲ ಇವಳು ಸಹ ಒಟ್ಟಿಗೆ ನಾಚಿಕೆ ಬಿಟ್ಟು ಕುಟುಂಬ ಅದು ಇವಳು ಹಿಂದೆ ಇವಳು ತಂದೆ ತಾಯಿ ಕುಟುಂಬ ಒಳ್ಳೇದಿತ್ತಿತ್ತು ನಮಗೊಂದು ಹೆಸರು ಅದು ಈಗ ನೀಚ ನೀಚ ಬುದ್ಧಿಯಲ್ಲಿ ಅವಳಿಗೆ ಸಪೋರ್ಟ್ ಮಾಡ್ತಾಳೆ ಹಾಂ ಅವಳಿಗೆ ಏನೇ ಮಾಡ್ರು ಅವಳು ಏನೇ ಮಾಡ್ರು ಅವಳನ್ನ ಹೋಗೋದು ಅವಳಿಗೆ ಸಪೋರ್ಟ್ ಕೊಡು ಇಂಥವರ ಇಂಥ ತಾಯಿ ಮಗಳು ಇಂಥ ತಾಯಿ ಮಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಅವನು ನನಗೆ ಬಿಗ್ ಬಾಸ್ ಹೋದ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಯಾಕಂದರೆ ಅವ್ರು ನನ್ನ ಹೆಂಡತಿ ಮನೆ ಬೀಗ ಹಾಕ್ಕೊಂಡು ನಾನು ಕಟ್ಟಿದ್ದ ಮನೆಯೇ ನಾನೇ ಒಂದು ಇಪ್ಪತ್ತೈದು ವರ್ಷ ಹಿಂದೆ ಇಪ್ಪತ್ತೈದು ವರ್ಷ ಹಿಂದೆ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದ್ದೇನೆ ನಾನು ಕಟ್ಟಿದ ಮನೆಯೇ ನನ್ನನ್ನು ಹೊರಗಡೆ ಜಗಲಿ ಮನಿಸಿ ನಾನು ಕೆಲಸಕ್ಕೆ ಹೋಗಿ ಬರೋದು ರಾತ್ರಿ ಒಂದು ಹತ್ತು ಗಂಟೆ ಆಗಿರ್ಬೋದು ಕೆಲವರು ಅಲ್ಲೇ ಹೋಟ್ಲಲ್ಲಿದ್ದೆ ಅದು ಕುಂದಾಪುರ ಹೋಟ್ಲಲ್ಲೇ ನಾನು ಕೆ ಎಸ್ ಆರ್ ಟಿ ಸಿ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದೆ ಅವಾಗ ಒಳಗಡೆ ಕೌಂಟ್ರ್ ಕೆಲಸ ಮಾಡ್ತಿದ್ದೆ ಇವಳು ನನಗೆ ವಿಷಯನೇ ಹೇಳದೆ ತಾಯಿ ಮಗಳು ಇವರಲ್ಲಿ ಮನೆ ಬೀಗ ಹಾಕ್ಕೊಂಡು ಬೀಗ ಕೀ ಸಹ ಹಿಡ್ಕೊಂಡು ಹೋಗಿದ್ದಾರೆ ಮನೆಯ ಕೀ ಹಿಡ್ಕೊಂಡು ನಾನು ಕಟ್ಟಿದ್ದೆ ಮನೆ ಬೀಗ ಹಾಕಿ ಇವರೇ ಕಟ್ಟಿದ್ದೇನೆ ಅನ್ನೋ ಲೆಕ್ಕದಲ್ಲಿ ಇವರೇ ಕಟ್ಟಿದೆ ನನ್ನ ಲೆಕ್ಕದಲ್ಲಿ ನನ್ನ ಹೊರಗೆ ಜಗಳಿಯಲ್ಲಿ ಹಂಗೆ ಮಾಡಿ ಒಂದು ಥರದ ಅನ್ನ ನನಗೆ ಇಲ್ಲಿ ಸಹ ಕೊಡದೆ ಒಂದು ಒಂದು ಗ್ಲಾಸ್ ನೀರು ಕೊಡದೆ ತನ್ನ ಇವ್ರು ರಾತ್ರಿ ಹೋಗಿದ್ದಾರೆ ಬಿಗ್ ನಾನು ಟಿ ವಿ ನನ್ನ ಮೊಬೈಲಲ್ಲಿ ಯೂಟ್ಯೂಬರು ನನಗೆ ಗೊತ್ತಾಯಿತು ಇವರು ಬಿಗ್ ಬಾಸಿಗೆ ಹೋಗಿದ್ದಾರೆ ಹಾಂ ಬಿಗ್ ಬಾಸಿಗೆ ಹೋಗಿದ್ದಾರೆ ಮತ್ತು ಬಿಗ್ ಭಾಷೆ ಹಾಂ ನೀವು ಹೋಗಿಲ್ಲ ಇಲ್ಲ ನನ್ನ ಯಾರು ಅವ್ರು ಕರೆಯಿಲ್ಲ ನನ್ನ ಎಲ್ಲೂ ಅಪ್ಪ ಅಂತ ಎಲ್ಲೂ ಅಡ್ವರ್ಟೈಸ್ಮೆಂಟ್ ಕೊಡಲೇ ಇಲ್ಲ ಅವಳ ಅಪ್ಪ ಇಲ್ಲ ಅನ್ನೋದೇ ಮಾತ್ರ ಹೇಳೋದು ದೇಶ ಅಂದರೆ ನಾನು ಸತ್ಯ ಧರ್ಮವನ್ನು ಕಾಪಾಡ್ತೇನೆ ಇವಳು ಏನಾದ್ರೂ ಇವಳು ಕಳ್ಳಾಟಿಕೆ ಕಳ್ಳಾಟಿಗಿರೋಲ್ಲರೂ ನಾನು ಹೇಳಿ ಬಿಡ್ತನೋ ಏ ಅಪ್ಪನ ಅಪ್ಪನ ಮುಖ ತೋರಿಸ್ದೆ ಹಾಂ ಆ ಗನ್ಸ ಅದಕ್ಕೂ ಮಾನೆಯಲ್ಲ ಮರಿದ್ರು ಅದು ನನ್ನ ಬಗ್ಗೆ ಅಲ್ಲ ಊರು ತುಂಬ ಹೇಳ್ಕೊಂಡು ತಿರುಗುತ್ತೆ ಅಂದ್ರೆ ಚೈತ್ರ ಮಗಳು ಚೈತ್ರ ಮಗಳು ಅಂದರೆ ನಾನು ನನ್ನ ಮಗಳಂತ ಹೇಳ್ತಾರೆ ಹೆಮ್ಮೆ ಪಡ್ತೇನೆ ಅಂತೇಳಿ ನನ್ನ ಮೇಲೂ ದ್ವೇಷ ಸಾವ್ರು ನನ್ನ ನನ್ನ ದೊಡ್ಡ ಮಗಳು ಗಾಯತ್ರಿ ಅವಳು ಮರ್ಯಾದಿಂದ ಗೌರವದಿಂದ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹೋಳಿಗೆ ಮಾಡಿಕೊಂಡು ಗೌರವದಿಂದ ಬಾಳ್ತಾರೆ ಯಾರು ಹಂಗಿಲ್ಲ ಯಾರು ಸ್ವಾಭಿಮಾನ ಹ್ಞೂ ನಮ್ಮ ಮದುವೆಗೆ ಮದುವೆ ಅಂದರೆ ಮದುವೆ ಅಂತ ಹೋಗುದು ಮಾರ ಆ ನಾಕಿಗಿಟ್ಟ ಅವಳಿಗೆ ನಾಚಿಕೆಲ್ಲ ಅವನು ಕಲ್ಲ ಅವಳು ಕಟ್ಟ ಅವಳು ಕುಟುಂಬರು ಸಾಧ್ಯ ಅದೇ ಕಡ್ರೆ ಕಡ್ರೂ ಕಡ್ರಿ ಮದುವೆ ಆದರೆ ಹನ್ನೆರಡು ವರ್ಷ ನಮ್ಮ ಮನೆಯಲ್ಲೇ ನಮ್ಮನೇಲೆ ನಾಯಿ ಥರ ಅನ್ನ ತಿಂದೆ ನಮ್ಮನೇಲೆ ತನ್ನ ಮನೆ ಅಂತ ಅಧಿಕಾರ ಮಾಡ್ಕೊಂಡಿದ್ದವ ಇವಳು ಸಾಮೇ ಅವನು ಒಳಗಡೆ ಕರ್ಸೋದು ತಾಯಿ ಅತ್ತೇನು ನನ್ನ ಹೆಂಡಿತೀವಾಗೆ ಅವನಿಗೆ ಅನ್ನ ಹಾಕೋದೇನು ಅವನಿಗೆ ಟೀ ಕಾಫಿ ಕೊಡೋದೇನು ಗಂಡನಿಗೆ ಒಂದು ಸುತ್ತ ಅನ್ನ ಹಾಕೋದು ಒಂದು ಅನ್ನ ಹಾಕಿದವಳಲ್ಲ ಗಂಡನಿಗೆ ಒಂದು ಚಹಾ ಮಾರಿ ಕೊಟ್ಟವಳಲ್ಲ ನಾನು ಮನೆ ಬಂದರೆ ಒಂಥರ ಬಾಳೆ ಕೂತ್ಕೊಂಡು ಹೊರಗೆ ಹೊರಮದು ಇವರು ಕೆಲಸಕ್ಕೆ ಹೋಗೋದಿಲ್ಲ ಎಲ್ಲರೂ ಯಾರ್ಯಾರು ಮನೆಯಲ್ಲೆಲ್ಲ ಸಂಬಂಧಿಕರ ಮನೆಯಲ್ಲೆಲ್ಲ ಇರುವುದು ನನಗೆ ಬೇಜಾರಾದ ನಂಗೆಲ್ಲೂ ಬೇಜಾರಾಯಿತು ನಂಗೆಲ್ಲೂ ಮನಸ್ಸು ತಂದಿ ಸಿಗ್ತಾ ನನಗೆ ಹೋಗ್ತಿದ್ದೆ ನನಗೆ ಹೆಂಡತಿ ನನಗೆ ಮನೆಯಲ್ಲಿ ನೆಮ್ಮದಿ ಕೊಡ್ತಾಯಿದೆ ಅದು ಅದಕ್ಕ ನನ್ನ ಮಗಳ ಮನೆಗೂ ಅದು ನನ್ನ ನನ್ನ ಭಾವನ ಕೊಟ್ಟು ನನ್ನ ಅಕ್ಕನ ಕೊಟ್ಟು ಮನೆಗೆ ಹೋಗ್ತಿದ್ದೆ ಮದುವೆಗೆ ಆಮಂತ್ರಣ ಇತ್ತು ನನ್ನ ಮದುವೆಗೆ ಆಮಂತ್ರಣದ ಮದುವೆ ನಾಲ್ಕು ದಿವಸ ಇರುವಾಗ ನೀವು ಮದುವೆಗೆ ಬರಬೇಕು ನೀವು ಮದುವೆ ಬರ್ತದೆ ನಂಗೆ ಐದು ಲಕ್ಷ ಹಣ ಕೊಡಬೇಕಂತ ನಂಗೆ ಡಿಮ್ಯಾಂಡ್ ಚೈತ್ರ ಯಾರು ಚೈತ್ರ ಚೈತ್ರ ನೀವು ಐದು ಲಕ್ಷ ನನಗೆ ಐದು ಲಕ್ಷ ಹಣ ಕೊಟ್ಟರೆ ನೀವು ಮದುವೆ ಬನ್ನಿ ನಾನು ಐದು ಲಕ್ಷ ಹಣ ಹೇಳಿ ಕೊಡೋದಾದರೆ ನಂಗೆ ಅಗತ್ಯ ಇಲ್ಲ ಅಲ್ಲ ನಿಂಥ ಮಕ್ಕಳು ಅಪ್ಪ ನೀವು ಒಳ್ಳೆಯ ರೀತಿಯ ಬಂದು ನೀವು ದುಡ್ಡು ಕೊಡ್ಬೋದು ನಿಮ್ಮನ್ನು ಗೌರವದಿಂದ ನಾನು ಕರೆದಿದ್ದಿದ್ರೆ ಆಶೀರ್ವಾದ ಮಾಡಿದೆ ಖಂಡಿತ ನನಗೆ ಗೌರವ ಕೊಟ್ಟು ತಂದೆ ಅಂತ ಎಲ್ಲ ಎಲ್ಲೂ ಹೇಳಂತ ಹೇಳಲಿಲ್ಲ ತಂದೆ ಇಲ್ಲದ ಮೂಗಂತ ಇಲ್ಲದ ಮಗು ಅಂತ ಯಾರೋ ಒಬ್ಬ ವಿಡಿಯೋ ಅಥವಾ ಕಮ್ಮಿಂಟ್ ಕೊಟ್ಟಿದ್ದಾನೆ ಸುಳ್ಳು ಅಡಿಕೆ ಕೊಟ್ಟಿದ್ದಾನೆ ತನ್ನೆಲ್ಲದ ಮೂಗುಳಂತ ನಾನು ಜೀವಂತದಲ್ಲಿ ಇದ್ದು ನಾನು ಜೀವಂತದಲ್ಲಿ ಇದ್ದು ಗೌರವದಲ್ಲಿ ಇದ್ದವನು ನಾನು ತಂದೆ ಇಲ್ಲ ಅಂತ ಕಮ್ಮಿಟ್ ಸುಳ್ಳು ಅಡಿಕೆ ಕೊಟ್ಟಿದ್ದನಲ್ಲ ಅದು ತಪ್ಪು ಹೇಳಿಕೆ ಕೊಡಬೇಡಿ ಅಂತ ಈಗ ಬಂದರೆ ಆಶೀರ್ವಾದ ಖಂಡಿತ ನಾನು ಅವಳಿಗೆ ಕ್ಷಮೆ ಕೊಡೋದಿಲ್ಲ ಅವರು ಅಂಥ ನಂಥ ಐದು ಕೋಟಿ ಹಗರಣವನ್ನು ಹೊಡೆದು ಮಾನವ ಮರ್ಯಾದೆ ನನ್ನ ತೆಗೆದ್ರು ನನ್ನ ಕುಟುಂಬದ ಇಡೀ ಕುಟುಂಬ ಮಾನ ಮಾನವ ಮರ್ಯಾದೆಗೆ ತೆಗೆದ್ರು ನನ್ನ ತಂದೆ ಹೆಸರಿಗೆ ಕಣಕ ತಂದರು ನನ್ನ ಹೆಸರಿಗೂ ತಂದರು ನನ್ನ ಮಗಳ ನನ್ನ ಮಗಳು ಬ ಒಳ್ಳೆ ರೀತಿಯ ಬಾಳೆ ಬದುಕಿದ್ದವಳು ನನ್ನೊಂದು ಇಡೀ ಮಗಳು ಬದುಕನ್ನೇ ಹಾಳು ಮಾಡಿ ಸರಳ ನಾಶ ಮಾಡಿಬಿಟ್ರು ಅವಳಿಗೆಲ್ಲರು ಬಿಕ್ಕಿ ಪಡಿಸೋ ಕಾರ್ಯಕ್ರಮದಲ್ಲಿ ನನ್ನ ಮಗಳು ದುಡ್ಡು ತಗೊಳ್ಳಿಲ್ಲ ಅನ್ನೋ ಒಂದು ಅವಳು ಹೇಳುವ ಅವಕಾಶ ಇದ್ದಿತ್ತು ಇನ್ನು ಅಕ್ಕ ಎಲ್ಲರೂ ಬಂದು ಅಕ್ಕನಿಗೆ ನಾನು ಎಲ್ಲರೂ ಸಪೋರ್ಟ್ ಮಾಡಿದೆ ಅಂತ ಅವಳ ಹೆಸರೇ ಮೇಲೆ ಬರತ್ತಲ್ಲ ಅವಳು ಮೇಲೆ ಬಂದರೆ ಇವಳಿ ಮೇಲೆ ಬರೋದಕ್ಕೆ ತೊಂದರೆ ಆಗ್ತದಲ್ಲ ಇವಳಿಗೆ ಶಿಫಾರಸು ಬೇಕು ಮತ್ತು ಎಲ್ಲರಿಗೂ ಕೋಟಿ ಕೋಟಿ ಹತ್ರ ಕೋಟಿ ಕೋಟಿ ಹಣ ಉಂಟು ಹತ್ರ ಒಂದು ಲಕ್ಷ ಹಣ ಇರಲಿ ಮತ್ತು ಅವನು ಮೀನು ಉಡು ಉಡುಪಿಯಲ್ಲಿ ಒಬ್ಬ ಮೀನು ಮಾಡುವ ಐದು ಲಕ್ಷ ವಂಚನೆ ಮಾಡಿದ್ದಾರೆ ಪಾಪ ಅವನೇನು ಮೀನು ಮಾಡಿಕೊಂಡು ಜೀವನ ಮಾಡ್ತಿದ್ದೆ ಅವನಿಗೆ ಅತ್ಯುಚಾರ ಅತ್ಯುತ್ತಾರ ಕೇಸ್ ಆಗ್ತದೆ ಅಂತೇಳಿ ಐದು ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ ಇಂಥ ಇಂಥ ಎಲ್ಲ ಕರ್ಲಿ ಮನೆ ಅವಳು ಅವಳು ಮನೆ ನೋಡ್ಕೊಂಡೇನು ಮಾಡಿ ಸಂತ ನಾನು ನಾನೇ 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 ಮನೆಯಲ್ಲಿ ಇದ್ದೇನೆ ಇವಳಿಗೆ ನನ್ನ ಇಪ್ಪತ್ತೈದು ವರ್ಷದಿಂದ ನಾನು ಮನೆ ಬಾಡಿಗೆ ಕೊಟ್ಟಿದ್ದೆ ನಾನು ಸಂತ ಕಟ್ಟಿದ ಮನೆ ಆವಾಗ ಆ ಆಕೆ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದೆ ಆ ಮನೆ ಬಾಡಿಗೆ ನಾನು ಹೆಂಡತಿ ಬಿಡ್ತಿದೆ ಎಂಟು ಸಾವಿರ ರೂಪಾಯಿ ಮನೆ ಬಾಡಿಗೆ ಬರ್ತಿದ್ದೆ ಗ್ಯಾರೇಜ್ ಬಾಡಿಗೆ ಒಂದು ನಾಲ್ಕು ಸಾವಿರ ಬರ್ತಿದೆ ತಿಂಗಳು ಹನ್ನೆರಡು ಸಾವಿರ ಇತ್ತು ಮತ್ತು ಇಪ್ಪತ್ತೈದು ಹದಿನೈದು ಇಪ್ಪತ್ತೈದು ಮೂವತ್ತು ತೆಂಗಿನ ಮರಗಳಿತ್ತು ಅದರಲ್ಲೂ ಉದ್ಬರ್ತಿವಿ ಒಂದು ಗಂಡ ಎಲ್ಲ ಮರ ನನ್ನ ಹೆಂಡ್ತಿ ಜೀವನ ಮತ್ತಿದ್ದೆಲ್ಲ ಮತ್ತು ಇವ್ ಇವಳಿಂದ ಮನೆ ಜೀವನ ನಡಿಲಿಲ್ಲ ಇವಳು ಒಂದು ರೂಪಾಯಿ ಕೊಡುವ ಯೋಗ್ಯತೆ ಇವಳಿಗೆ ಇಲ್ಲ ಸೈನಿಕರಿಗೆ ದುಡ್ಡು ಕೊಟ್ಟು ಸೈನಿಕರಿಗೆ ದುಡ್ಡು ಕೊಟ್ಟರೆ ಸಂತೋಷವೇ ಹ್ಞೂ ನಾನು ಅಲ್ಲ ಅಂತ ಹೇಳುವುದಿಲ್ಲ ಅದು ಅದು ಸ್ವಂತ ದುಡ್ಡಿನಲ್ಲಿ ಕೊಟ್ಟಿದ್ದೀರ ಅಥವಾ ತಂದೆ ತಂದೆಯನ್ನು ಚೆನ್ನಾಗಿ ನೋಡಿಕೊಂಡು ಗೌರವದಿಂದ ಅವ್ರನ್ನ ಬಾಡಿಸ್ಕೊಂಡು ಹೋಗಿದ್ದರೆ ಅವ್ರಿಗೆ ಒಂದು ತರದ ಅನ್ನ ಕೊಟ್ಟಿದೆ ಅದು ನಾನು ಹೆಮ್ಮೆ ಪಡ್ತೀನಿ ಇವಳನ್ನು ತಂದೆಗೆ ದ್ರೋಹ ಮಾಡ್ಕೊಂಡು ಒಂದು ಅನ್ನ ಕೊಡೋ ಯೋಗ್ಯತೆ ಇಲ್ಲದೆ ಇವಳಿ ಅಂತ ದೇಶ ಸೇವೆ ಈ ದೇಶವ ನಾನು ಸೇವೆ ಒಪ್ಪುವುದಿಲ್ಲ ಇದು ನನ್ನ ಹೆಸರು ಬಾಲ್ ಪ್ರಾಯ್ಕ ಈ ಸೇವೆ ಬಗ್ಗೆ ನಾನು ಮಾಡ್ತೀನಿ ಮಂಗಳೂರು ಜನಪ್ರಿಯ ಆಸ್ಪತ್ರೆ ದೋಸೆ ಕೆಲಸ ಮಾಡ್ತಾರೆ ಜನಪ್ರಿಯ ಹೋಟೆಲ್ ಜನಪ್ರಿಯ ಇದು ಆಸ್ಪತ್ರೆ ಅಲ್ಲ ಅಲ್ಲಿ ಅನ್ನಪೂರ್ಣ ಹೋಟೆಲ್ ನಾನು ಹೋಗ್ಲಿಲ್ಲ ಮೊದಲು ಬಂದ್ರೆ ಇವಳು ಇವಳಿಗೆ ಹದಿನೈದು ಲಕ್ಷ ಕೊಟ್ಟಂತ ಸುಳ್ಳು ಅಪಾದ ಮಾಡಿದ್ದಾರೆ ಅವ್ರು ಕೊಟ್ಟಿದ್ದು ಸುಳ್ಳು ಹದಿನೈದು ಲಕ್ಷ ಕೊಡಲಿಲ್ಲ ಅದನ್ನು ಅಪಪ್ರಚಾರ ಮಾಡಿದ್ರು ನನ್ನ ಅಕ್ಕನಿಗೆ ಕೊಡಲಿ ಅಂತ ಅಂದರೆ ಸಿ ಬಿ ಅವರು ತನಿಖೆ ಆಗುವಾಗ ನನ್ನ ಅಕ್ಕನಿಗೆ ಹದಿನೈದು ಲಕ್ಷ ಕೊಟ್ಟಿರಿ ಅಂತ ಹೇಳಿ ವರದಿ ಕೊಟ್ಟಿದ್ದಾರೆ ಅದು ಸುಳ್ಳು ಅದು ಅವರು ಕೊಡಲಿಲ್ಲ ಅವರು ಸುಳ್ಳು ಏನಾದರೂ ಅವರಿಗೆ ಈಗ ನಾನು ನಾವು ಕೆಲಸ ಮಾಡ್ತೀನಿ ಜನಪ್ರಿಯ ಆಗ್ತದೆ ದೋಶಿಯವರಿಗೆ ಕೆಲಸ ಮಾಡ್ತೀನಿ ಜನಪ್ರಿಯ

ನನ್ನ ಅಕ್ಕನಿ ಹದಿನೈದು ಲಕ್ಷ ಕೊಡಿ ಅಂತ ಹೇಳಿ ವರದಿ ಕೊಟ್ಟಿದ್ದಾರೆ ಅದು ಸುಳ್ಳು ಅದು ಅವ್ರು ಕೊಟ್ಟು ಸುಳ್ಳು ಏನಾರು ಅವ್ರಿ ಕೊಟ್ಟು ಬಿಗುವಾಸ ಕಾರ್ಯಕ್ರಮದಲ್ಲಿ ನಂಗೆ ಅಂದರೆ ನನ್ನ ಮಗಳು ನಂಗೆ ಗೊತ್ತು ನಂಗೆ ಗೊತ್ತಿಲ್ಲದೆ ಹೊರದವರು ಮನೆ ರಾತ್ರಿ ಬೀಗ ಹಾಕ್ಕೊಂಡು ರಾತ್ರಿ ರಾತ್ರಿ ಬೀಗ ನಾನು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದೆ ರಾತ್ರಿ ಹೇಳೋ ರಾತ್ರಿ ಬಂದ ಮನೆ ಬೀಗ ಹಾಕ್ಕೊಂಡು ಇವ್ರು ಹೋದ್ರು ನಂಗೆ ಹೇಳ್ದೆ ನನ್ನ ಗಮನಕ್ಕೆ ಹೇಳ್ದಿಲ್ಲ ನಾನು ಜಗಲೀಸ್ ನನ್ನ ಮನೆ ದೊಡ್ಡ ದೊಡ್ಡ ನಾನು ಕಟ್ಟಿದ್ದೆ ಮನೆಯಲ್ಲೇ ನನಗೆ ನನ್ನ ಮನೆ ಬೀಗ ಹಾಕ್ಕೊಂಡು ನನಗೆ ಹೇಳಿದೆ ಇವರು ಬಿಗ್ ಭಾಷೆಗೆ ಹೋಗಿದ್ದಾರೆ ಅದು ಬಿಗ್ ಭಾಷೆ ಮದುವೆ ಯಾಕಂದ್ರೆ ಅಂತ ಇವರು ಮದುವೆ ಯಾಕರೀತಾರೆ ಅವ್ರಿಗೆ ಮಾತಾಡೋ ಮರೆಯೋದಿಲ್ಲ ನಾನು ಮರ್ಯಾದಿಸ್ತಲ್ಲ ನನ್ನನ್ನು ಕರೆದು ಇವರಿಗೆ ಸಿಂಪತಿ ಸಿಗೋದಿಲ್ಲಲ್ಲ ಇವರು ಗೌರವಕ್ಕೆ ಅಡ್ಡಿ ಇವರು ಮಾಡುವ ಕಳ್ಳ ಎಲ್ಲ ಹೊರಗೆ ಬರ್ತದಲ್ಲ ನಾನು ಸತ್ಯನಾಯಕಿ ಉಪ್ಪಿಗೆ ನನ್ನ ಒಪ್ಪಿಗೆ ಇಲ್ಲ ಯಾಕಂದ್ರೆ ಅವನು ಕಳ್ಳ ಅವಳು ಕಳ್ಳು ಇವರು ಕಳ್ಳರು ಕಳ್ರೆ ಮದುವೆಯಾಗಿ ಇವರು ಎಲ್ಲಿ ಯಾರು ತಲೆ ಹೊಡಿಬೇಕು ಅನ್ನೋದೇ ಇವರು ದಾರಿಯಲ್ಲಿರ್ತಾರೆ ಇವರು ಯಾರು ತಲೆ ಹೊಡೆಯೋದು ಯಾರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನಿಗಳು ತಂದೆ ತಂದೆ ಇರಬೇಕಿತ್ತು ಇಲ್ಲ ನಾನು ನಾನು ಇಲ್ಲ ಆದ್ರೆ ನಾನು ಇದ್ದೆ ಅನ್ನೋ ತರ ಬೇರೆ ಬೇರೆ ಇವರು ವ್ಯಾಸದಲ್ಲಿ ಅವ್ರು ತೋರಿಸಿ ಇರಬಹುದು ಅದನ್ನು ನಿಜವಾಗಿಯೇ ನಾನಲ್ಲ ಮದುವೆ ನೋಡಿದಾರೆ ಅಲ್ಲ ನನಗೆ ತಂದೆ ಇಲ್ಲದ ಹುಡುಗಿ ಯಾರು ಒಬ್ಬರು ವಿಡಿಯೋ ಕಮೆಂಟ್ ಹೇಳಿಕೆ ಕೊಟ್ಟಿದ್ದಾರೆ ತಂದೆ ಇಲ್ಲ ಅಂತ ಹೇಳುವ ಏನು ಕಾರಣ ತಂದೆಯನ್ನ ನೋಡಿದಾರ ಅಥವಾ ತಂದೆಯ ವಿಚಾರನ ಮಾಡಿದಾರ ಸುಳ್ಳು ಸುಳ್ಳು ವರದಿಯನ್ನು ಕೊಡಬೇಡಿ ವಿಡಿಯೋದವರು ಯಾಕಂದ್ರೆ ಸ್ವಂತ ಜನ್ಮ ಕೊಟ್ಟ ತಂದೆಯೇ ಜೀವಂತವಾಗಿ ಇರುವಾಗ ಅವರು ತಂದೆ ಇಲ್ಲ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರಲ್ಲ ಅದು ತಪ್ಪು ಆ ತಪ್ಪು ಮಾಹಿತಿ ಇವಳ ತಪ್ಪು ಮಾಹಿತಿಗೆ ಯಾರು ತಪ್ಪು ಮಾಹಿತಿ ಯಾರು ಇದು ಹೇಳಿಕೆ ಕೊಡಬೇಡಿ ಕ್ಷಮಿಸ್ತೀರಾ ಖಂಡಿತ ನನ್ನ ಕ್ಷಮೆ ಯಾಕಂದರೆ ಅಷ್ಟು ಕಠೂರ ಅವಳು ಪಾಪಿ ಅವಳು ನನ್ನ ಕುಟುಂಬದಲ್ಲಿ ಹ್ಯಾ ಹುಟ್ಟಿದ್ಲು ಯಾವ ಮನೆ ಯಾವ ಹೆಣ್ಣು ಮನೆ ಮನೆ ಯಾವ ಕುಟುಂಬದಲ್ಲಿ ಇಂಥ ಹೆಣ್ಣು ಹುಟ್ಟಬಾರದು ಹಾಂ ಮತ್ತು ಹೇಳ್ಕೊಂಡು ಸುಳ್ಳು ಸುಳ್ಳು ಎಲ್ಲ ಹೇಳಿದು ಸುಳ್ಳು ಅವಳು ಬಿಗ್ ಬಾಸಲ್ಲಿ ಅಥವಾ ಕೆಲ ಯಾವ್ದೋ ಒಂದು ಟಿ ವಿ ಕಾರ್ಯಕ್ರಮದಲ್ಲಿ ಎಲ್ಲ ಇವಳ ಬಗ್ಗೆ ಹೆಮ್ಮೆ ಕೊಡ್ತಾರೆ ದಯವಿಟ್ಟು ಅವಳ ಬಗ್ಗೆ ಎಲ್ಲೂ ಹೆಮ್ಮೆ ಹೇಳಿಕೆಯನ್ನು ಕೊಡಬೇಡಿ